ಆಗಸ್ಟ್ 20ನೇ ತಾರೀಕಿಗೆ ಪ್ರತಿ ವರ್ಷ ನಮ್ಮ ಇಡೀ ದೇಶದಲ್ಲಿ ಎಲ್ಲ ಕಡೆ ಸದ್ಭಾವನಾ ದಿನಾಚರಣೆ ಅಂತ ಆಚರಿಸಬೇಕು ಅಂತ ಒಂದು ಸೂಚನೆ ಇದೆ. ಸದ್ಭಾವನಾ ದಿನಾಚರಣೆ ಅಂದರೆ ನಮ್ಮಲ್ಲೆಲ್ಲ ಒಳ್ಳೆಯ ಭಾವನೆಗಳನ್ನು ಬೆಳೆಸುವ ಉದ್ದೇಶ ಅಷ್ಟೇ. ನಮ್ಮ ದೇಶ ಹಲವು ಭಾಷೆ, ಹಲವು ಜಾತಿ, ಮತ, ಪಂಥಗಳಿಂದ ಕೂಡಿದಂತಹ ಒಂದು ಮಲ್ಟಿ ಕಲ್ಚರಲ್ ದೇಶ ನಮ್ಮದು. ಹಾಗಾಗಿ ನಮ್ಮಲ್ಲಿ ಅನೇಕ ಭಿನ್ನತೆಗಳೆಲ್ಲ ಸಹಜವಾಗಿ ಬಂದೇ ಬರ್ತದೆ. ಆದರೆ ಇಷ್ಟರವರೆಗೆ ನಮ್ಮ ದೇಶ ಬೆಳೆದು ಬಂದದ್ದು ಈ ಭಿನ್ನತೆಗಳನ್ನು ಇಟ್ಟುಕೊಂಡೇ ಬೆಳೆದದ್ದು. ವಿವಿಧತಾಮೇ ಏಕತಾ ಎನ್ನುವ ಶಬ್ದ, ವಿವಿಧತೆಯಲ್ಲಿ ಏಕತೆ ಎನ್ನುವ ವಾಕ್ಯವನ್ನು ನಾವು ಚಿಕ್ಕ ಕ್ಲಾಸಿಂದಲೇ ಕೇಳ್ತಾ ಬಂದಿದ್ದೇವೆ. ಅದು ನಮ್ಮ ಶಕ್ತಿ, ಅದನ್ನು ಉಳಿಸಬೇಕು. ಯಾವ ಕಾರಣಕ್ಕೂ ನಾವು ಭಾಷೆಯ ಹೆಸರಿನಲ್ಲೋ, ಜಾತಿಯ ಹೆಸರಿನಲ್ಲೋ, ಮತದ ಹೆಸರಿನಲ್ಲೋ ನಾವು ಘರ್ಷಣೆ ಮಾಡುವಂಥ ಸಂದರ್ಭಗಳನ್ನು ಸೃಷ್ಟಿಸಬಾರದು. ಅದನ್ನು ವಿದ್ಯಾರ್ಥಿಗಳಲ್ಲಿ ಬೆಳೆಸಬೇಕು ಎನ್ನುವ ಕಾರಣಕ್ಕೋಸ್ಕರ ಪ್ರತಿ ವರ್ಷ ಆಗಸ್ಟ್ 20ನೇ ತಾರೀಕಿಗೆ ಒಂದು ಸಣ್ಣ ಪ್ರತಿಜ್ಞಾ ವಿಧಿಯನ್ನು ಸ್ವೀಕರಿಸುವ ಕಾರ್ಯಕ್ರಮವನ್ನು ಮಾಡ್ತೇವೆ.
ಜಾತಿ, ಧರ್ಮ, ಪ್ರದೇಶ, ಮತ ಅಥವಾ ಭಾಷೆಯ ಭೇದ ಭಾವವಿಲ್ಲದೆ ಭಾರತದ ಎಲ್ಲ ಜನತೆಯ ಭಾವೈಕ್ಯ ಮತ್ತು ಸೌಹಾರ್ದಕ್ಕಾಗಿ ಕಾರ್ಯನಿರ್ವಹಿಸುತ್ತೇನೆಂದು ನಾನು ಪ್ರತಿಜ್ಞೆ ಮಾಡುತ್ತೇನೆ. ಅಲ್ಲದೆ ವೈಯಕ್ತಿಕವಾಗಿ ಆಗಲಿ ಅಥವಾ ಸಾಮೂಹಿಕವಾಗಿ ಆಗಲಿ ನಮ್ಮಲ್ಲಿರುವ ಎಲ್ಲ ಭೇದ ಭಾವಗಳನ್ನು ಹಿಂಸಾಚಾರಕ್ಕೆ ಅವಕಾಶ ನೀಡದೆ ಸಮಾಲೋಚನೆ ಹಾಗೂ ಸಂವಿಧಾನಾತ್ಮಕ ಕ್ರಮಗಳ ಮೂಲಕ ಪರಿಹರಿಸುತ್ತೇನೆಂದು ಸಹ ಪ್ರತಿಜ್ಞೆ ಮಾಡುತ್ತೇನೆ.